ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಎಂಬಿಬಿಎಸ್ ಹಾಗೂ ಬಿಇ ಶಿಕ್ಷಣ ಪಡೆಯುತ್ತಿರುವ ಎಸ್ಸಿ, ಎಸ್ಟಿ ಹಾಗೂ ಒಬಿಸಿ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಗರಸಭೆ ವತಿಯಿಂದ ಲ್ಯಾಪ್ಟಾಪ್ ವಿತರಣೆ ಮಾಡಲಾಗುತ್ತಿದ್ದು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವನ್ನು ಇನ್ನೂ 15 ದಿನ ವಿಸ್ತರಿಸಲಾಗಿದೆ. ವಿದ್ಯಾರ್ಥಿಗಳು ಕೂಡಲೇ ನಗರಸಭೆಗೆ ಅರ್ಜಿ ಜೊತೆಗೆ ಅಗತ್ಯ ದಾಖಲಾತಿಗಳನ್ನು ನೀಡಿ ಅವಕಾಶವನ್ನು ಸದುಪಯೋಗ ಪಡೆದುಕೊಳ್ಳಬೇಕೆಂದು ನಗರಸಭೆ ಉಪಾಧ್ಯಕ್ಷ ಜೆ ನಾಗರಾಜ್ ತಿಳಿಸಿದರು. ತಮ್ಮ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಉಚಿತ ಲ್ಯಾಪ್ಟಾಪ್ ವಿತರಣೆ ಕುರಿತು ಮಾಹಿತಿಯ ಕೊರತೆಯಿಂದಾಗಿ ನಿರೀಕ್ಷಿತ ಪ್ರಮಾಣದಲ್ಲಿ ಅರ್ಜಿಗಳು ಬಂದಿಲ್ಲ. ಹೀಗಾಗಿ ನಗರಸಭೆ ಪೌರಾಯುಕ್ತರ ಬಳಿ ಚರ್ಚಿಸಿ ಅರ್ಜಿ ಸ್ವೀಕರಿಸುವ ಕೊನೆಯ ದಿನಾಂಕವನ್ನು ವಿಸ್ತರಿಸಲಾಗಿದೆ. ಎರಡು ವಿಷಯಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು ಕೂಡಲೇ ಅರ್ಜಿ ಸಲ್ಲಿಸಿ ಸುವರ್ಣಾವಕಾಶವನ್ನು ಬಳಸಿಕೊಳ್ಳಬೇಕು. ಈ ಕುರಿತು ಹೆಚ್ಚಿನ ಮಾಹಿತಿ ಹಾಗೂ ಅರ್ಜಿಯನ್ನು ನಗರಸಭೆ ಸದಸ್ಯರ ಬಳಿ ಪಡೆಯಬಹುದೆಂದು ಹೇಳಿದರು.
ನಮ್ಮ ಚಿಕ್ಕಬಳ್ಳಾಪುರದ ಬಿಇ ವಿದ್ಯಾರ್ಥಿಗಳಿಗೆ ಮತ್ತು MBBS ವಿದ್ಯಾರ್ಥಿಗಳಿಗೆ ನಗರಸಭೆ ವತಿಯಿಂದ ಲ್ಯಾಪ್ಟಾಪ್ ಕೊಡುವಂಥದ್ದನ್ನು ವರ್ಷ ವರ್ಷ ಮಾಡ್ಕೊಂಡು ಬಂದಿದ್ದೀವಿ. ಕಳೆದ ವರ್ಷದಂತೆ ಈ ವರ್ಷವೂ ಕೂಡ ಲ್ಯಾಪ್ಟಾಪ್ ಕೊಡುವಂಥದ್ದನ್ನು ಮಾಡ್ತಾಯಿದ್ದೀವಿ. ಯಾರ್ಯಾರು ದಾಖಲೆಗಳು ನಗರಸಭೆ ಕೊಟ್ಟಿಲ್ಲ ಅವರಿಗೆ ಈ ದಿನ ಕಡೆಯದಾಗಿತ್ತು. ಈ ದಿನ ಪೌರಾಯುಕ್ತರ ಗಮನಕ್ಕೆ ನಾನು ತಂದು ಚರ್ಚೆ ಮಾಡಿದ ಕೂಡಲೇ ಒಂದು 15 ದಿನ ಕಾಲಾವಕಾಶ ಕೊಡಿ, ಭಾಳಷ್ಟು ಜನಕ್ಕೆ ಮಾಹಿತಿ ಕೊಟ್ಟಿಲ್ಲ, ಹಂಗಾಗಿ ಅವ್ರಿಗೊಂದು 15 ದಿನ ಕಾಲಾವಕಾಶ ಕೊಟ್ಟರೆ ವಿಷಯ ಮುಟ್ಟಿದ ಮೇಲೆ ಭಾಳ ಜನ ತಂದು ಕೊಡುವಂಥದ್ದಾಗ್ತದೆ ಅರ್ಜಿಗಳು ಅಂತೇಳಿ ಒಂದು 15 ದಿನ ನಿಮಗೋಸ್ಕರ ಕಾಲಾವಕಾಶ ಕೊಟ್ಟಿದ್ದಾರೆ. ದಾಖಲೆಗಳು ಸಮಯಕ್ಕೆ ಸರಿಯಾಗಿ ತಂದು ಕೊಟ್ಟಿದ್ದಲ್ಲಿ ಅಂಥವ್ರಿಗೆ ಲ್ಯಾಪ್ಟಾಪ್ ಸಿಗುವಂಥದ್ದಾಗುತ್ತೆ. ಅದರ ಜೊತೆಗೆ ನಗರದಲ್ಲಿರ್ತಕ್ಕಂಥ ಗೌರವಾನ್ವಿತ 31 ವಾರ್ಡಿನ ನಗರಸಭಾ ಸದಸ್ಯರುಗಳಿಗೆ ಮಾಹಿತಿ ಇರುತ್ತೆ, ಅವ್ರ ಹತ್ರನೂ ಕೂಡ ಮಾಹಿತಿ ತಗೊಳ್ಳೋವಂಥದ್ದು ಮಾಡಿ, ಅರ್ಜಿಗಳು ಕೂಡ ತಗೊಳ್ಳೋವಂಥದ್ದು ಮಾಡಿ ಅವ್ರ ಹತ್ರನೂ ಇರುತ್ತೆ. ನಗರಸಭೆಯಲ್ಲೂ ಅರ್ಜಿ ಕೊಡ್ತಾ ಇದ್ದಾರೆ. ಬಂದು ತಗೊಂಡು ತಾವು ಟಪಾಲ್ ಸೆಕ್ಷನ್ನಲ್ಲಿ ಕೊಟ್ಟು ಈ ಒಂದು ಸುವರ್ಣ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ.
ಏನೇನು ಬೇಕು ಸರ್? ಏನೇನು ಕೊಡಬೇಕು?
ಸರ್, ಈಗಾಗಲೇ ಅರ್ಜಿ ಜೊತೆಗೆ ಚಾಲ್ತಿಯಲ್ಲಿರುವ ಇನ್ಕಮ್ ಸರ್ಟಿಫಿಕೇಟ್, ಆಧಾರ್ ಕಾರ್ಡ್, ಅದೇ ಸ್ಟಡಿ ಸರ್ಟಿಫಿಕೇಟ್, ಮಾರ್ಕ್ಸ್ ಕಾರ್ಡ್ಸ್, ಆಮೇಲೆ ಕಾಲೇಜಲ್ಲಿ ಏನು ರೀಸೆಂಟಾಗಿ ಕಟ್ಟಿರ್ತಕ್ಕಂಥ ಏನು ಬಿಲ್ ಇರುತ್ತೆ ಅದನ್ನು ಕೊಡುವಂಥದ್ದನ್ನು ಮಾಡಿದ್ರೆ ಕೊಡುವಂಥದ್ದಾಗುತ್ತೆ. ಅದು SC, ST, OBCಗೆ ಎಲ್ಲರಿಗೂ ಕೊಡ್ತಾಯಿದ್ದೀವಿ.
ಅದ್ರ ಜೊತೆಗೆ ಏನು ವಿಶೇಷ ಚೇತನರಿಗೆ ಅವ್ರದ್ದು 5% ಏನಿದೆ, 5%ಲ್ಲಿ ತ್ರಿಚಕ್ರ ವಾಹನಗಳನ್ನು ಅವ್ರಿಗೂ ನೀಡುವಂಥದ್ದನ್ನು ಮಾಡ್ತಾ ಇದ್ದೀವಿ. ಅವ್ರಿಗೂ ಕೂಡ ಅರ್ಜಿಗಳಲ್ಲಿ ನೀಡ್ತಾ ಇದ್ದೀವಿ. ಅವರು ಕೂಡ ಈ ಒಂದು ಸುವರ್ಣ ಅವಕಾಶನ ಸದುಪಯೋಗ ಪಡಿಸ್ಕೋಬೇಕಂತೇಳಿ ವಿನಂತಿಸ್ತಾ ಇದ್ದೀವಿ.
ಇನ್ನು ವಿಶೇಷ ಚೇತನರಿಗೂ ತ್ರಿಚಕ್ರ ವಾಹನ ವಿತರಣೆ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿದ್ದು, ಅಗತ್ಯ ದಾಖಲೆಗಳನ್ನು ನಗರಸಭೆಗೆ ಅರ್ಜಿ ಸಲ್ಲಿಸಬೇಕೆಂದರು. ಬಿ ಖಾತೆ ಬಗ್ಗೆ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ನಗರಸಭೆ ಉಪಾಧ್ಯಕ್ಷ ಜೆ ನಾಗರಾಜ್, ನಗರಸಭೆ ವತಿಯಿಂದ ನಗರವಾಸಿಗಳಿಗೆ ಉಚಿತವಾಗಿ ಬಿ ಖಾತೆ ಮಾಡಿಕೊಡಲಾಗುತ್ತಿದೆ. ಯಾರಿಗೂ ₹1 ಕೊಡುವ ಅವಶ್ಯಕತೆ ಇಲ್ಲ. ತಮ್ಮ ಆಸ್ತಿಗಳಿಗೆ ಬಿ ಖಾತೆ ಮಾಡಿಸಿಕೊಳ್ಳಲು ಅರ್ಜಿ ಸಲ್ಲಿಸಿದ ಸಂದರ್ಭದಲ್ಲಿ ಯಾವುದಾದರೂ ದಾಖಲೆ ಬಿಟ್ಟು ಹೋದಲ್ಲಿ ಕೂಡಲೇ ಆ ದಾಖಲೆಯನ್ನು ನಗರಸಭೆಗೆ ಸೇರಿಸಬೇಕು. ಇನ್ನು ದಾಖಲೆ ಸಲ್ಲಿಸುವ ಕುರಿತು ನಗರಸಭೆ ವತಿಯಿಂದ ದೂರವಾಣಿಯ ಮೂಲಕ ಸಂಪರ್ಕಿಸಿದರೆ ಆದಷ್ಟು ಬೇಗ ನಗರಸಭೆಗೆ ದಾಖಲೆ ನೀಡಿ. ಇನ್ನು ಬಿ ಖಾತೆ ಕಾರ್ಯದಲ್ಲಿ ಹೆಚ್ಚುವರಿ ಸಿಬ್ಬಂದಿ ತ್ವರಿತವಾಗಿ ಕೆಲಸ ಮಾಡುತ್ತಿದ್ದಾರೆ. ಬಿ ಖಾತೆ ಸಂಬಂಧಪಟ್ಟಾಗೆ ಮಾಹಿತಿಯನ್ನ ಕೋರಿ ನಗರಸಭೆಗೆ ಬರುವ ಜನರಿಗೆ ಸ್ಪಂದಿಸಿ ಮಾಹಿತಿ ನೀಡುವ ಕಾರ್ಯ ಕೂಡ ನಡೆಯುತ್ತಿದೆ. ನಗರಸಭೆ ವತಿಯಿಂದ ನಿಗದಿತ ಸಮಯದಲ್ಲಿ ಬಿ ಖಾತೆ ಮಾಡಿಸಿ ಮನೆ ಬಾಗಿಲಿಗೆ ತಲುಪಿಸಲಾಗುವುದು ಎಂದು ಹೇಳಿದರು.
ನಗರ ನಿವಾಸಿಗಳು ಏನು ಬಿ ಖಾತೆಗೆ ಅರ್ಜಿಯನ್ನು ಸಲ್ಲಿಸಿದ್ರು, ಸುಮಾರು 3,000ಕ್ಕಿಂತ ಹೆಚ್ಚು ಅರ್ಜಿಗಳನ್ನು ಸಲ್ಲಿಸಿದ್ರು. ಅದರಲ್ಲಿ ಸುಮಾರು ಒಂದು 9ಕ್ಕಿಂತ ಹೆಚ್ಚು ಸ್ಲಮ್ಗಳು, ಕೊಳಚೆ ಪ್ರದೇಶಗಳಿದ್ದಾವೆ. ಅದು ಈಗಾಗಲೇ ಕೊಳಚೆ ಪ್ರದೇಶಗಳು ಗ್ರಾಮ ಠಾಣಕ್ಕೆ ಬರುತ್ತೆ. ಸೊ ಹಂಗಾಗಿ ಅದನ್ನು ಬಿ ಖಾತೆ ಮಾಡೋದಕ್ಕೆ ಆಗೋದಿಲ್ಲ. ಕಾರಣ ಮೂಲ ದಾಖಲೆಗಳು ಕೆಲವ್ರ ಹತ್ರ ಇರುತ್ತೆ, ಕೆಲವ್ರ ಹತ್ರ ಇರೋದಿಲ್ಲ. ಸೊ ಹಂಗಾಗಿ ಸ್ಲಮ್ ಬೋರ್ಡಿಂದ ಈಗಾಗಲೇ ಸ್ಲಮ್ ಬೋರ್ಡಿಂದ ಕರೆಸಿ ಮಾತಾಡಿರುವಂಥದ್ದಾಗಿದೆ. ಸ್ಲಮ್ ಬೋರ್ಡಿಂದ ಈಗ ಇದುವರೆಗೂ ಯಾರಿಗೂ ಹಕ್ಕುಪತ್ರ ಸಲ್ಲಿಸಿರೋದಿಲ್ಲ. 9 ಸ್ಲಮ್ಗಳಲ್ಲಿ ಒಂದು ಸ್ಲಮ್ಮಲ್ಲಿ ಕೂಡ ಹಕ್ಕುಪತ್ರ ಸಲ್ಲಿಸಿಲ್ಲ. ಅತಿ ಶೀಘ್ರದಲ್ಲಿ ಆ ಒಂದು ಸ್ಲಮ್ ಬೋರ್ಡಿಂದ ಹಕ್ಕುಪತ್ರಗಳು ನೀಡುವಂಥದ್ದಾಗುತ್ತೆ. ಆ ಹಕ್ಕುಪತ್ರನ ತಗೊಂಡು ಬಂದು ನಗರಸಭೆ ಕೊಟ್ಟಿದ್ದ ಕೂಡಲೇ ಅದು ಖಾತೆಯಾಗಿ ಪರಿವರ್ತನೆ ಆಗುತ್ತೆ. ಸೊ ಹಂಗಾಗಿ ಸ್ಲಮ್ಮಲ್ಲಿ ಹಾಕಿರ್ತಕ್ಕಂಥ ಅರ್ಜಿಗಳು ಅದು ಊರ್ಜಿತ ಆಗಿಲ್ಲ. ಈಗಾಗಲೇ ಅದನ್ನು ಒಂದು ಶೇಖರಣೆ ಮಾಡಿ ಪಕ್ಕದಲ್ಲಿ ಇಟ್ಟಿರುವಂಥದ್ದನ್ನು ಅಧಿಕಾರಿಗಳು ಮಾಡಿದ್ದಾರೆ. ಮಾಹಿತಿ ಕೊಡಬೇಕಿತ್ತು, ಇನ್ನು ಅವರು ಕೊಡದೇ ಇರೋದು ಅವ್ರ ತಪ್ಪಿದೆ. ಸೊ ಅದ್ರ ಜೊತೆಗೆ ಏನು ಉಳಿದ ಅರ್ಜಿಗಳೇನಿದ್ದಾವೆ ಅದರಲ್ಲಿ ಈಗಾಗಲೇ ಸುಮಾರು 500 ಬಿ ಖಾತೆಗಳಾಗಿದೆ. ಇನ್ನು ಒಂದು 130ಕ್ಕೂ ಹೆಚ್ಚು ಖಾತೆಗಳು ಈ ದಿನ ಆಗುವಂಥದ್ದಿದೆ, ಕಮಿಷನರ್ ಲಾಗಿನಲ್ಲಿದೆ. ಸುಮಾರು ಒಂದು 600ಕ್ಕಿಂತ ಹೆಚ್ಚು ಬಿ ಖಾತೆಗಳು ಆಗುವಂಥದ್ದನ್ನು ಈಗಾಗಲೇ ಆಗಿದೆ. 500 ಆಗಿದೆ, ಇನ್ನೊಂದು 130 ಆಗುತ್ತೆ ಈ ದಿನ. ಇನ್ನು ಉಳಿದ ಅರ್ಜಿಗಳು ಯಾರ್ಯಾರು ಕಂದಾಯ ಕಟ್ಟಬೇಕಾಗಿದೆ, ಏನು 25, 26 ಕೆಲವರು ಕಟ್ಟಿರ್ತಕ್ಕಂಥ ವಿಚಾರ ಎಲ್ಲ ಮುಟ್ಟಿಸ್ತಾ ಇದ್ದಾರೆ ನಗರಸಭೆಯಲ್ಲಿ. ಸೊ ಹಂಗಾಗಿ 25, 26 ಯಾರ್ಯಾರು ಕಟ್ಟಿಲ್ಲ ಅಂಥವರು ಈಗಾಗಲೇ ನಗರಸಭೆಯಲ್ಲಿ 5% ಅವರಿಗೆ ಗ್ರೇಸ್ ಕೊಡ್ತಾ ಇದ್ದಾರೆ. ಸೊ 5% ಕಡಿಮೆ ಇರೋದನ್ನು ತಾವು ಸದುಪಯೋಗ ಪಡಿಸ್ಕೋಬೇಕು. ಯಾರ್ಯಾರು ಕಂದಾಯ ಕಟ್ಟಬೇಕಾಗಿದೆ ಅವರೆಲ್ಲ ಕೂಡ ಬಂದು ಕಟ್ಟಿ ಬಿ ಖಾತೆ ಮಾಡಿಸ್ಕೊಳ್ಳೋರು ಬಿ ಖಾತೆ ಮಾಡಿಸ್ಕೊಳ್ಳಿ. ಎ ಖಾತೆ ಅಪ್ಲೈ ಮಾಡಬೇಕಾಗಿರೋವಂಥವ್ರು ಎ ಖಾತೆಗೂ ಅಪ್ಲೈ ಮಾಡಿ. ಈಗಾಗಲೇ ಎ ಖಾತೆ ಮಾಡಬೇಕಾಗಿರೋದನ್ನು ಸ್ವಲ್ಪ ನಿಲ್ಲಿಸಿದ್ದಾರೆ ಕೂಡ, ಅದು ಕೂಡ ಹತ್ತಿರದಲ್ಲಾಗುತ್ತೆ. ಬಿ ಖಾತೆ ಅವರಿಗೆ ಸಮಯಾವಕಾಶ 3 ತಿಂಗಳು ಕೊಟ್ಟಿದ್ದರು, ಇನ್ನೊಂದು 3 ತಿಂಗಳು ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಅದನ್ನು ಕೂಡ ಅವರಿಗೆ ಲೈಫ್ ಟೈಮು ಇರೋದೇ, ಲೈಫ್ ಟೈಮ್ ಡೇಟ್ ಇರೋದಿಲ್ಲ. ಹಂಗಾಗಿ ಅವರಿಗೆ ಇನ್ನೊಂದು 3 ತಿಂಗಳ ಕಾಲಾವಕಾಶ ಇರೋದ್ರಿಂದ ಅದನ್ನು ಮಾಡಿಕೊಡೋವಂಥದ್ದಾಗಿರುತ್ತೆ. ಎ ಖಾತೆ ಅವರಿಗೆ ಯಾವಾಗ ಬೇಕಾದರೂ ಬಂದು ಮಾಡಿಸ್ಕೊಳ್ಳೋ ಅಂಥದ್ದಿದೆ. ಹಂಗಾಗಿ ಯಾರೇ ಆಗಿರಲಿ, ಕೆಲವು ಸ್ಟ್ರೀಟು ಹೊಸ ಸ್ಟ್ರೀಟ್ ಕೊಡ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ GS plan ಮಾಡಿ ಕೆಲವು ಬಡಾವಣೆಗಳು ಕೈ ತಪ್ಪಿತ್ತು ಹಿಂದೆ GS plan ಮಾಡಿದಾಗ. ಅಂಥ ಒಂದು ಬಡಾವಣೆಗಳಿಗೆ ಸ್ಟ್ರೀಟ್ ಕೊಡುವಂಥದ್ದನ್ನು, PID ಕೊಡುವಂಥದ್ದು ಅಂಥದ್ದನ್ನು, ಅದೇ ರೀತಿ ಬಿ ಖಾತೆ ಮಾಡಿಕೊಡುವಂಥದ್ದನ್ನು ಉಚಿತವಾಗಿ ನಗರಸಭೆಯಲ್ಲಿ ಮಾಡಿಕೊಡ್ತಾ ಇದ್ದಾರೆ. ಯಾರೇ ಆಗಲಿ, ನಾನು ಸ್ಟ್ರೀಟ್ ID ಕೊಡಿಸ್ತೀನಿ, PID ಕೊಡಿಸ್ತೀನಿ, ಬಿ ಖಾತೆ ಮಾಡಿಸ್ಕೊಡ್ತೀನಿ, ಇಷ್ಟು ಖರ್ಚಾಗುತ್ತೆ ಅಂತ ಯಾರಾದರೂ ದೊಡ್ಡ ದೊಡ್ಡ ನಾಯಕರ ಥರ ಬಿಂಬಿಸ್ಕೊಳ್ಳೋವಂಥವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ನಮಗೆ ಮಾಹಿತಿ ಬಂದಿದೆ. ಯಾರೇ ಆಗಲಿ, ಯಾವುದೇ ವ್ಯಕ್ತಿ ಆಗಿರಲಿ, ಅಂಥವ್ರಿಗೆ 1 ರೂಪಾಯಿ ಕೊಡೋವಂಥದ್ದು ಬೇಡ, ಉಚಿತವಾಗಿ ನಗರಸಭೆಯಲ್ಲಿ ಮಾಡಿಕೊಡ್ತಾ ಇದ್ದೀವಿ. ದಯಮಾಡಿ 11 ಬಡಾವಣೆಗಳು ಈಗಾಗಲೇ ಉಚಿತವಾಗಿ ನಗರ ಮಧ್ಯಭಾಗದಲ್ಲಿರ್ತಕ್ಕಂಥದ್ದನ್ನು PID ಕೊಟ್ಟು, ಸ್ಟ್ರೀಟ್ ID ಕೊಟ್ಟು ಉಚಿತವಾಗಿ ಮಾಡ್ತಾ ಇದ್ದೀವಿ. ಹಿಂದೆ ಯಾರಾದರೂ ದುಡ್ಡು ಕೊಟ್ಟಿದ್ರೆ ವಾಪಸ್ ಕೇಳಿಸ್ಕೊಳ್ಳಿ, ಮುಂದೆ ಕೊಡೋ ಅಂಥದ್ದನ್ನು ಮಾಡಬೇಡಿ.